ನಾವು ಮೂರಕ್ಕೆ ಮೂರು ಗೆಲ್ತೀವಿ. ನಾನು ಮೂರು ಕಡೆ ಪ್ರಚಾರ ಮಾಡಿದ್ದೀನಿ. ನನಗೆ ಅಲ್ಲಿ ಜನರ ಸ್ಪಂದನೆ ನೋಡಿದ್ರೆ ಮೂರು ಕಡೆ ಗೆಲ್ತೀವಿ ಅಂತ ವಿಶ್ವಾಸ ಇದೆ.
ಇದಾಗ್ಬಿಡುತ್ತೆ. ಸರ್, ಈಗ ಬಂಡೀಪುರದಲ್ಲಿ ನೈಟ್ ಸಂಚಾರವನ್ನ ವಾಪಸ್ ತಗೋತೀರಾ ಸರ್? ಅದ್ರ ಬಗ್ಗೆ ಚರ್ಚೆಗಳೆಲ್ಲ ಆಗ್ತಾ ಇದೆ ಸರ್. ಬಂಡೀಪುರದ
ಬಂಡೀಪುರದಲ್ಲಿ ರಾತ್ರಿ ಸಂಚಾರವನ್ನ ಮತ್ತೆ ಅವಕಾಶ ಕೊಡುವಂತ ಸಾಧ್ಯತೆಗಳಿದೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಪ್ರಸ್ತಾಪ ಮಾಡಿದ್ದಾರೆ.
ಅದೇನು ಆ ಥರದ ಪ್ರಸ್ತಾವ ಇಲ್ಲ ನಮ್ಮಲ್ಲಿ, ಆ ಥರದ ಚರ್ಚೆನೂ ಆಗಿಲ್ಲ, ಪ್ರಸ್ತಾವನೂ ಇಲ್ಲ.
ಕೇರಳದಲ್ಲಿ ಮಾತಾಡಿದ್ದಾರೆ ಡಿ ಕೆ ಶಿವಕುಮಾರ್
ಡಿ ಕೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತೀವಿ ಅಂತ.
ಯಾರು?
ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
ಆ
ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರೆ ಅಧಿಕಾರಿಗಳು
ನನಗೆ ಅವರಿಗೆ ಕೇಳಿ, ಡಿ ಕೆ ಶಿವಕುಮಾರ್ ಯಾರು ಹೇಳಿದ್ರು ಅವ್ರನ್ನೇ ಕೇಳಬೇಕು.
ಸರ್, ಈಗ ಸರ್
ನನ್ ಕೇಳಿದ್ರೆ
ಸರ್ ಈಗ
ನಾಗೇಂದ್ರ ಅವ್ರನ್ನ ಸಚಿವ ಸಂಪುಟಕ್ಕೆ ತಗೋತೀರಾ ಸರ್?
ನನಗೆ ಗೊತ್ತಿರೋ ಮಟ್ಟಿಗೆ ನನಗೆ ಗೊತ್ತಿರೋ ಮಟ್ಟಿಗೆ ಸರ್ಕಾರದ ಮುಂದೆ ಯಾವುದೇ ಪ್ರಸ್ತಾವ ಇಲ್ಲ, ಚರ್ಚೆನೂ ಆಗಿಲ್ಲ.
ಓಕೆ ಸರ್, ನಾಗೇಂದ್ರ ಅವ್ರನ್ನ ಸಚಿವ ಸಂಪುಟಕ್ಕೆ ತಗೋತೀರಾ?
ಆ
ನಾಗೇಂದ್ರ ಅವ್ರನ್ನ ಸಚಿವ ಸಂಪುಟಕ್ಕೆ
ನಿನ್ನೆ ಕೇಳಿದ್ರು ನಿನ್ನೆ ಕೇಳಿದ್ರು ನಾನು ಹೇಳಿದೆ ಚುನಾವಣೆ ನೋಡೋಣಪ್ಪ, ಚುನಾವಣೆ ಎಲ್ಲ ಮುಗಿದ ಮೇಲೆ ಪರಿಶೀಲನೆ ಮಾಡೋಣ.
ಕಾಣುತ್ತೆ
ಅಲ್ಲ, ಏನಾದರೂ ಪುನರ್ರಚನೆ ಮಾಡುವ ಸಾಧ್ಯತೆ ಇದೆ ಸರ್?
ಆ ಇಲ್ಲಪ್ಪ, ನಾನು ನಾಗೇಂದ್ರನ ಬಗ್ಗೆ ಹೇಳಿದ್ರೆ ಪುನರ್ರಚನೆ ಅಂತ ಯಾಕೆ ಹೇಳ್ತಾ ಇದೀಯ?
ಸಂಪುಟ ಪುನರ್ರಚನೆ ಸಾಧ್ಯತೆ ಇದೆ ಅಲ್ಲ? ಯಾಕಂದ್ರೆ ಅಲ್ಲಲ್ಲ, ಒಬ್ಬರು ಸೇರ್ಸ್ಕೋತಾ ಇರೋದ್ರೆ ಮತ್ತೇನಾದ್ರೂ ಬೇರೆಯವರು ಚೇಂಜ್ ಮಾಡುವಂಥದ್ದು ಸರ್?
ನನ್ನ ಮೇಲೆ ಹಾಕೊಳ್ಳಿ, ನನ್ನ ಸರ್ ಈಗ ಸರ್ಕಾರಿ
ನಿನ್ನೆ ಮಹಾರಾಷ್ಟ್ರದ ಚುನಾವಣೆಯಲ್ಲೂ ಕೂಡ ಪ್ರಧಾನಮಂತ್ರಿಗಳು ಮತ್ತೆ ಕಾಂಗ್ರೆಸ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ, ರಾಜ್ಯ ಕಾಂಗ್ರೆಸ್ ಮೇಲೆ. ಕಾಂಗ್ರೆಸ್ ಅವರು ಹಗಲು ಲೂಟಿ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ, ಸುಳ್ಳು ಹೇಳ್ಕೊಂಡು ಅಧಿಕಾರಕ್ಕೆ ಬಂದ್ಬಿಟ್ಟು ಹಗಲು ಲೂಟಿ ತೊಡಗಿದ್ದಾರೆ.
ಈಗ ಬಿ ಜೆ ಪಿಯವ್ರ ಮೇಲೆ ಈ ಅನೇಕ ಆರೋಪಗಳು ಬರ್ತಾ ಇದ್ದಾವೆ. ಔಷಧಿಗಳ ಖರೀದಿನಲ್ಲಿ ದುಡ್ಡು ಖರೀದಿನಲ್ಲಿ ಮೈಕೇಲ್ ಕುನ್ಹಾ ಅವರು ವರದಿ ಕೊಟ್ಟಿದ್ದಾರೆ. ವರದಿ ಪ್ರಕಾರ ಏನಾಗಿದೆ, ಪಿ ಪಿ ಇ ಕಿಟ್ ಎಲ್ಲ ಪರ್ಚೇಸ್ ಮಾಡಿ. ಈಗ ಏನು ಹೇಳ್ತಾರೆ, ಪಿ ಪಿ ಇ ಕಿಟ್ purchase ಮಾಡಿದ್ದಾರೆ, ಅದು ಎರಡು ಲಕ್ಷ ಎರಡು ಸಾವಿರದ ನೂರ ನಲವತ್ತೇಳು ಕೋಟಿ. ಅದು ಸಿಗ್ತಾ ಇರ್ತಕ್ಕಂಥದ್ದು ಮುನ್ನೂ ಮುನ್ನೂರ ಮೂವತ್ತು ರೂಪಾಯಿಗೆ ಸಿಗುತ್ತೆ. ಅಷ್ಟೊಂದು ಪರ್ಚೇಸ್ ಮಾಡಿದಾರಲ್ಲ, ಅದಕ್ಕೆ ಏನು ಹೇಳ್ತಾರೆ ಮಿಸ್ಟರ್ ನರೇಂದ್ರ ಮೋದಿಯವರು? ಕೇಳಿದ್ರ? ಹಾಂ, ಭ್ರಷ್ಟಾಚಾರ ಮಾಡಿರೋರು ಅವ್ರ ಸರ್ಕಾರ. ನಮ್ಮ ಸರ್ಕಾರದಲ್ಲಿ ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ, ಮಾಡೋದು ಇಲ್ಲ. ನರೇಂದ್ರ ಮೋದಿಯವರು ಸುಳ್ಳು ಹೇಳ್ತಾರೆ. ಈಗ ಎಕ್ಸೈಸ್ ಡಿಪಾರ್ಟ್ಮೆಂಟ್ನಲ್ಲಿ ಏಳ್ನೂರು ಕೋಟಿ ಮಾಡಿಬಿಟ್ರು, ಒಂದೇ ಒಂದು ರೂಪಾಯಿ ಮಾಡಿದ್ದೀವಿ ಅಂತ ಪ್ರೂವ್ ಮಾಡಿಬಿಟ್ರೆ I will retire from politics.
Sir
ಹಾಂ, ಅವರು ಅವ್ರು ರಿಟೈರ್ ಆಗ್ತಾರ? ಅವ್ರು ಪ್ರಧಾನಮಂತ್ರಿ ಕೆಲಸ ಬಿಡ್ತಾರ? ಸುಮ್ಮನೆ ಏನೋ ಸುಳ್ಳು ಹೇಳೋದು, ಒಬ್ಬ ಪ್ರಧಾನಮಂತ್ರಿಯಾಗಿ ಸುಳ್ಳು ಹೇಳೋಕೆ ಒಂದು ಇತಿಮಿತಿ ಇರಬೇಕಲ್ಲ.
ಸರ್, ಮೈಸೂರು ಎಂ ಪಿ ಕುಮಾರ್ ನಾಯಕ್ ಅವ್ರನ್ನ
ಯಾಕಂದ್ರೆ ಹರಿಯಾಣ ಚುನಾವಣೆಯಲ್ಲೂ ಅದನ್ನೇ ಮಾತಾಡ್ತಾರೆ ಅವರು, ಮಹಾರಾಷ್ಟ್ರ ಚುನಾವಣೆಯಲ್ಲೂ ಅದನ್ನೇ ಮಾ ಅಂದ್ರೆ ಕರ್ನಾಟಕನೇ target, Karnataka government.
Karnataka government target ಮಾಡ್ತಾ ಇದೆ. ಯಾಕಂತಂದ್ರೆ ಅವ್ರಿಗೆ ಇದು ಒಂದು ದೊಡ್ಡ ಸ್ಟೇಟು, ಹಾಂ, ಅಸೆಂಬ್ಲಿನಲ್ಲಿ ನೂರ ಮೂವತ್ತಾರು ಜನ ಸೋತ್ಬಿಟ್ಟಿದ್ದಾರೆ. ಇವರಿಬ್ಬರು ಸೇರ್ಕೊಂಡು ಈಗ ಕರ್ನಾಟಕನ ಟಾರ್ಗೆಟ್ ಮಾಡಿ.
ಸರ್, ಈಗ
Sir,
ಅಥವಾ ಸಿದ್ದರಾಮಯ್ಯ
ಸರ್ಕಾರಿ
Raichur M P Kumar Nayak ಅವರು
ಟಾರ್ಗೆಟಾ ಅಥವಾ ಸಿದ್ದರಾ
ಕಾಮಗಾರಿಗಳಲ್ಲಿ
ಸಿದ್ದರಾಮಯ್ಯನೂ ಟಾರ್ಗೆಟು, ಕಾಂಗ್ರೆಸ್ ಪಕ್ಷ ಸರ್ಕಾರನೂ ಟಾರ್ಗೆಟ್.
ಸರ್, ಕುಮಾರ್ ನಾಯಕ್ ಅವ್ರನ್ನ ಇವತ್ತು ಇಡಿ ಮತ್ತೆ ವಿಚಾರಣೆ ಕರೆದಿದೆ sir. Raichur M P Raichur M P Kumar Nayak.
ಕರೀಲಿ, ಕಾನೂನು ಪ್ರಕಾರ ಏನು ಮಾಡಬೇಕು ಮಾಡಲಿ.
ಅಲ್ಲ ಅಲ್ಲ ಸರ್, ಇಡಿ ಅವರು ಓವರ್ ಆಲ್ ಆಗಿ ಹಗರಣ ತನಿಖೆಗಿಂತ ಹೆಚ್ಚಾಗಿ ನಿಮ್ಮ ಪತ್ನಿ ಹದಿನಾಲ್ಕು ಸೈಟ್ಗೆ ಸಂಬಂಧಪಟ್ಟಂತೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತಾ ಇಲ್ವಾ?
ಸರ್ ಈಗ
ಯಾಕಂದ್ರೆ ದೇವರಾಜ್ ಅವರು ಕರೆದಿದ್ರು ಮೊನ್ನೆ, ಈಗ ಕುಮಾರ್ ನಾಯಕ್ ಅವರು ಕರೆದಿದ್ದಾರೆ.
ಈಗ ಅದು ಒಂದು ಇ ಡಿ ತನಿಖಾ ಸಂಸ್ಥೆ, ಅವ್ರು ಏನು ತನಿಖೆ ಮಾಡ್ತಾರೆ ನಾವು ಅಡ್ಡ ಬರಲ್ಲ. ಅದು ಏನು ತನಿಖೆ ಮಾಡ್ತಾರೆ ಮಾಡ್ತೀವಿ.
ನಿಮ್ಮ ಪತ್ನಿ ನೋಟಿಸ್ ಯಾರು ಕೊಟ್ಟಿದ್ದಾರೆ ಸರ್?
ಹಾಂ,
ನಿಮ್ಮ ಪತ್ನಿಯವ್ರಿಗೆ ನೋಟಿಸ್ ಯಾರು ಕೊಡ್ತಾ ಇದ್ದಾರೆ ಸರ್ ಈಗ?
ನೀನೇ ಕೇಳ್ತಾ ಇದೆಯಲ್ಲ, ಅವ್ರು ಕೊಡದೆ ಹೋದ್ರು ನೀನು ನಿನ್ಗೆ ಹೇಳಿದ್ರ?
ಅಲ್ಲ ಅಲ್ಲ ಸರ್, ಅಲ್ಲ ಸರ್, ವಿಚಾರಣೆ ಕರೀತಾರ ಅಂತ ಹೇಳಿ ಸರ್.
ಅಲ್ಲಕಿ ನೀನು ಕೇಳಿದ್ರ?
ಇಲ್ಲ ಇಲ್ಲ,
ಮತ್ತೆ ಕೇಳ್ದೆ ಯಾಕೆ ಕೇಳ್ತಾ ಇದೀಯ? Why you are asking?
ಅಲ್ಲ, ಪ್ರೋಸೆಸ್ ನೋಡ್ತಾ ಇದ್ದಾರೆ ಸರ್.
ಅಲ್ಲ, ನಿಮಗೆ ನಿಷ್ಪಕ್ಷಪಾತವಾಗಿ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆಯಾ ಆಸ್ ಎ ಚೀಫ್ ಮಿನಿಸ್ಟರ್?
ಈಗ ನಾನೇನು ಹೇಳಲ್ಲ ಅದ್ರ ಮೇಲೆ, ಏನು ಕಾಮೆಂಟ್ ಮಾಡಲ್ಲ, ಕಾಮೆಂಟ್ ಏನು ಮಾಡಲ್ಲ. ಬಟ್ ಇ ಡಿ ಮೂಡ ಕೇಸ್ಗಳು ಎಂಕ್ವೈರಿ ಮಾಡ್ತಿರೋದು ಸುಳ್ಳು ಕೇಸ್ಗಳನ್ನು ಮಾಡ್ತಾರೆ.
ಸರ್, ಜಮೀ
ಸರ್, ನಿನ್ನೆ ಜಮೀರ್ ಅಹಮದ್ ಹೇಳಿದಂತ ಪದ ನಿಮ್ಗೆ ಏನಾದರೂ ಸಮ ಎಲ್ಲ ಫಲಿತಾಂಶ ದೃಷ್ಟಿಯಿಂದ ಸಮಸ್ಯೆ ಆಗ್ಬೋದು?
ಅವ್ರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ನಾನೇನು ಮಾತಾಡಲ್ಲ.
ಅವ್ರು ಎಷ್ಟು ಹೇಳಿದ್ ಎಷ್ಟು ಮಟ್ಟಿಗೆ ಸರಿ?
ಹಾಂ,
ಅವ್ರು ಹೇಳಿದ್ ಎಷ್ಟು ಮಟ್ಟಿಗೆ ಸರಿ?
ಆ ಪದ ಬಳಕೆ
ಈಗ ನನ್ನನ್ನು ನರೇಂದ್ರ ದೇವೇಗೌಡರು ಸಿದ್ದರಾಮಯ್ಯನಿಗೆ ಸೊಕ್ಕು ಮುರಿತೀವಿ ಅಂದ್ರಲ್ಲ, ಅದು ಎಷ್ಟು ಮಟ್ಟಿಗೆ ಸರಿ?
ಪದ ಬಳಿ
ಅದು ಬರೆದ್ರ ಒಬ್ಬ ಚೀಫ್ ಮಿನಿಸ್ಟ್ರಿಗೆ, ಹಾಂ ಚೀಫ್ ಮಿನಿಸ್ಟ್ರಿಗೆ ಸೊಕ್ಕು ಮುರಿತೀವಿ, ಗರ್ವಭಂಗ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅದು ಎಷ್ಟು ಮಟ್ಟಿಗೆ ಸರಿ?
ಬರೋದು ಬರೋದು ಸರ್. ಗೊತ್ತಲ್ಲ ಸರ್.
ನನಗೆ ಗೊತ್ತಿಲ್ಲ. ಜಮೀರುವೆ ಕುಮಾರಸ್ವಾಮಿನೂ ಬಹಳ ಕಿತ್ತಂಡ್ ಕಿನ್ನಾಗಿದ್ದವರು. ಹಾಂ, I don't know, ಅವರಿಬ್ಬರು ಈ ಮಧ್ಯೆ ಇರ್ತಕ್ಕಂಥ ಸಂಬಂಧ ನನಗೆ ಗೊತ್ತಿಲ್ಲ.
ಫ್ರೆಂಡ್ಸ್
ಸರ್ ಸರ್ ಈಗ ಸರ್ಕಾರಿ ಕಾಮಗಾರಿಗಳಲ್ಲಿ ಮುಸ್ಲಿಂಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಏನಾದ್ರು ಚರ್ಚೆ ಆಗಿದೆ ಸರ್?
ಡಿ ಕೆ ಅವರು ಅದೇ ಹೇಳಿದ್ರು ಸರ್, ಗಳಸೆ ಕಂಟ್ರು.
ನಾನು ಪ್ಲಸ್ ಸಿ ಡಿಮ್ಯಾಂಡ್ ಕೆ ಮಾಡಿದ್ದಾರೆ, ಹಿಂದುಳಿದವರು ಮಾಡಿದ್ದೀರಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಮಾಡಿದ್ದೀರಿ, ನಮಗೂ ಮಾಡಿ ಅಂತ ಕೇಳಿ. ಬಟ್ ಆ ಥರದ್ದು ಏನೂ ತೀರ್ಮಾನ ಆಗಿಲ್ಲ ಇಲ್ಲಿ.
ಅಬ್ಕಾರಿ
ಆ ಕಡೆ, ಯಾಕಂದ್ರೆ ಆಲ್ರೆಡಿ ಬಿಜೆಪಿ ಅವರು ಶುರು ಮಾಡ್ಬಿಟ್ಟಿದ್ದಾರೆ, ಇವರು ಮುಸ್ಲಿಮರು ಓಲೈಕೆ
B J P B J ಪಿಯವರಿಗೆ ಕೋಮುವಾದ ಮಾಡೋದೇ ಬೇರೆ ಅವ್ರ ಕೆಲಸ. ಕೋಮುವಾದ ಸೃಷ್ಟಿ ಮಾಡೋದೇ, ಹಿಂದೂ ಮುಸಲ್ಮಾನರ ಮಧ್ಯೆ ಜಗಳ ತರದೆ, ಅವ್ರ ಮಧ್ಯೆ ಬೆಂಕಿ ಇಡೋದೇ ಅವ್ರ ಕೆಲಸ.
ಸರ್, ಈಗ ಅಬ್ಕಾರಿ ಇಲಾಖೆ
ಯಾವಾಗ ಈಗ ಶಾಂತಿ ಇರಬೇಕು ಸಮಾಜದಲ್ಲಿ ಅಂತ ಬಯಸಿದ್ದಾರೆ, ಎಲ್ಲರೂ ಕೂಡ ಸೋದರತ್ವದಿಂದ ಬಾಳಬೇಕು ಅಂತ ಯಾವಾಗ ಇಷ್ಟಪಟ್ಟಿದ್ದಾರೆ,
ಸರ್, ನಿನ್ನೆ ನಿನ್ನೆ ಅನಿಲ್ ಚಿಕ್ಕಮಾದು ಅವರು ನೆಕ್ಸ್ಟ್ ಚುನಾವಣೆ ನಿಮ್ ನೇತೃತ್ವದಲ್ಲಿ ಆಗ್ಲಿ, ನೆಕ್ಸ್ಟ್ ನೀವೇ ಐದು ವರ್ಷ ಸಿಎಂ ಆಗ್ಲಿ ಅಂತ ಹೇಳ್ತಿದ್ದಾರೆ ಸರ್, ವೇದಿಕೆಯಲ್ಲೇ ಹೇಳಿ.
ಅವರ ಅಭಿಪ್ರಾಯ ಹೇಳಿದ್ದಾರೆ.
ಸರ್. ಯಾಕಂದ್ರೆ ಸರ್ ಮೂರು ಚುನಾವಣೆ ನೋಡಿ ಸರ್, ಸರ್ ಸರ್ ಒಂದೇ ಸೆಕೆಂಡ್ ಸರ್ ಸರ್.